ಇವಳು ನೀವಳು ಏನ್ ಅನ್ಕೊಂಡ್ಬಿಟ್ಟವಳೆ? ಈ ಮನೆಗೆ ಯಾರು ಹೇಳರಿಲ್ಲ ಕೇಳರಿಲ್ಲ ಅನ್ಕೊಂಡ್ಬಿಟ್ಟವಳೆ ಏನು? ಹಾ, ಅಲ್ಲ, ಹೆಂಗಸ್ರಾಗಿ ಎಲೆಕ್ಷನ್ ನಿಲ್ಲಕ್ಕಾಗುತ್ತಾ ಗಂಡಸ್ರ ಮುಂದೆ? ಹಾ, ಮನ ಮರ್ಯಾದೆ ಕಳ್ಕೊಂಬಕ್ಕೆ ಹೆಂಗೆ ಬಾಯಿಗೆ ಬಂದಂಗೆ ಬೈತಾರೆ ಅಂತ ಇವಳಿಗಿನ್ನ ಗೊತ್ತಿಲ್ಲ. ಈ ಗುಂಡಜ್ಜಿಯ ಭಾನು ಭಾಗ್ಯಮಾನ ಅಂತಾರು ಉಬ್ಬಿಸ್ತಾರೆ ಅಂತ ಹೇಳಿ ನಿಂತ್ಕೊಂತಾಳೆ. ಹಾ, ಎಷ್ಟು ದುಡ್ಡು ಖರ್ಚು ಮಾಡ್ಬೇಕಾಗುತ್ತೆ ಎಂಬುದು ಇವಳಿಗಿನ್ನ ಗೊತ್ತಿಲ್ಲ. ಅವನಂತ ಸಾವುಕಾರ ಸಿದ್ದಪ್ಪ ಅಂತೂ ಮಸ್ತಾಗಿ ದುಡ್ಡು ಐತೆ, ನೀರ್ ಖರ್ಚು ಮಾಡ್ದಂಗೆ ಖರ್ಚು ಮಾಡ್ತಾನೆ, ಗೆಲ್ತಾನೆ. ಇವಳ ಕೈಯಾಗ ಏನೈತಿ? ಹಾ, ಯಾತೂ ಇಲ್ಲ. ಹಾ, ಅಂತದ್ರಾಗೆ ಎಲೆಕ್ಷನ್ ನಿಲ್ತಾಳಂತೆ ಅವನ ಎದುರಿಗೆ. ಹಾ, ಏ ಲಸ್ಮಕ್ಕ, ಲಸ್ಮಕ್ಕ ಐದಿಯಾ ಇಲ್ವೇ ಮನೆಗೆ? ಅತ್ತೆ, ಹೊಲ್ತಕ್ಕೆ ಹೋಗ್ ಬಂದ್ರಾ? ಏ ಟೀ ಮಾಡ್ಕೊಡ್ಲಾ, ಕುಡಿತೀರಾ? ಟೀ ಬೇಡ, ಟೀ ಬೇಡ, ಕಾಫಿ ಬೇಡ. ಅಲ್ವೇ, ಏನ್ ನಿನ್ ಕತೆ? ಏನು ನೀನು ಎಲೆಕ್ಷನ್ ನಿಂತ್ಕೊಂತ ಇದೆಯಂತೆ? ಆ ಆ, ಅದು ಇನ್ನೂನು ನಾಳೆ ಹೋಗ್ಬೇಕತ್ತೆ ಎಲೆಕ್ಷನ್ಗೆ ಹೆಸರು ಕೊಟ್ಟು ಬರಕ್ಕೆ ಹೋಗ್ಬೇಕು. ಅದಕ್ಕೆ ಎಲ್ಲನ ಜೋಡಿಸ್ಕೊಂತ ಇದೆ, ಎಲೆಕ್ಷನ್ದು ಐಡೆಂಟಿಟಿ ಕಾರ್ಡು ಆಮೇಲೆ ಫೋಟೋ ಎಲ್ಲನ ತೆಗ್ದಿಕ್ಕೆವನ ಅಂತ ಟ್ರಂಕ್ನಾಗೆ ಹುಡುಕ್ತಿದ್ದೆ. ಹಾ, ಯಾಕತ್ತೆ? ಯಾ ಫೋಟೋ ಯಾ ಇದನ್ನು ತಕೊಂಡು ಎಲ್ಗೂ ಹೆಸರು ಕೊಡೋದು ಬೇಕಾಗಿಲ್ಲ. ಹಾ, ಅಲ್ಲ, ನಮ್ಮೂರಾಗಲ್ಲ, ನಮ್ಮ ವಂಶದಾಗಲ್ಲ, ನಮ್ಮೂರಾಗೇನೆ ಯಾರು ಇದುವರೆಗೂ ಹೆಂಗಸರು ಎಲೆಕ್ಷನ್ ನಿಂತಿದ್ದೇ ಇಲ್ಲ. ಹಾ, ಅಂತದ್ರಾಗೆ ನೀನ್ ನಿಲ್ಲ ಕೊಟ್ಟಿದ್ಯಲ್ಲಿ ಯಾರನ್ನ ಏನಂತಾರೆ? ಕೆಂಚಮ್ಮನ್ ಸೊಸೆ ನೋಡು, ಅವಳಿಗೇನ್ ಲಂಗು ಲಕಾಮಿಲ್ಲ, ಎಲೆಕ್ಷನ್ ನಿಲ್ತಾಳಂತೆ ಗಂಡಸ್ರ ಎದುರಿಗೆ ಅಂತನ ಎಲ್ಲ ಆಡ್ಕೊಂತಾರೆ. ಹಾ, ನಿನ್ಗೆ ಯಾಕೆ ಬೇಕು ಈ ಎಲೆಕ್ಷನ್ ಹುಚ್ಚು? ಹಾ, ನಮ್ದು ಎಷ್ಟೈತೆ ಅಷ್ಟು ಕೆಲಸ ನೋಡ್ಕೊಂಡು ಇರ್ಬೇಕು. ಎಲೆಕ್ಷನ್ ದಿನ ಬಂತ ಓಟ್ ಹಾಕಿದ್ವಾ ಸುಮ್ಮನಾದ್ವಾ ಅಷ್ಟ್ರಾಗೆ ಇರ್ಬೇಕು. ಹಾ, ಹಿಂಗ್ ನಿಲ್ತೀನಿ ಸೋಲಿಸ್ತೀನಿ ಅಂತನ ಭ್ರಮೇಲ್ ಬದುಕ್ಬೇಡ ನೀನು. ಹಾ, ಈಗ ಏನಾಯ್ತತೆ? ಯಾರು ನಿಲ್ದಿಲ್ಲ ಅಂತಂದ್ರೆ ಆ, ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ರು ಹೆಂಗೆ? ಹೆಂಗಸ್ರು ಈಗ ಎಲ್ಲ ಕೆಲಸನೂ ಮಾಡ್ತಾರೆ, ಎಲೆಕ್ಷನ್ಗೂ ಬರ್ತಾರೆ, ಆ ಗೆದ್ದು ಕೆಲಸ ಮಾಡಿ ತೋರಿಸ್ತಾರೆ. ಹಾ, ನಮ್ಮೂರಾಗ ನಿಂತಿಲ್ದೇ ಇರ್ಬೋದು, ನನ್ನ ತವ್ರ ಮನೆಗೆ ಮಸ್ತಾಗಿ ನಿಂತಿದ್ದಾರೆ. ಹಾ, ನನ್ನ ಅಲೆನೆ ಅಲ್ಲೇ ನಿಲ್ಲಕ್ ಕೇಳ್ತಾ ಇದ್ರು. ಏನ್ ಮಾಡ್ತೀಯ ನಮ್ಮ ಅಪ್ಪ ಅಮ್ಮಯ್ಯ, ಬೇಡ ನೀ ಮದ್ವೆ ಆಗ ಹೋದ್ರೆ ಅಲ್ಲಿ ಬೇಕಂದ್ರೆ ನಿಲ್ಲುವಂತೆ, ಹೆಣ್ಮಗಳು ಬೇಡ ಇಲ್ಲಿ ಅಂತಾನ ತಡೆದ್ರು. ನಾ ಇಲ್ಲ ನಾನು ಅಲ್ಲೇ ಎಲೆಕ್ಷನ್ ನಿಲ್ತಿದ್ದೆ. ಹಾ, ನಿನ್ಗೇನ್ ಗೊತ್ತೇ, ಸುಮ್ನಿರತ್ತೆ. ಆ, ನಿಂತ್ರೆ ಏನ್ ತಪ್ಪು ಈಗ? ಏನಾಗುತ್ತೆ ಅಂತ ಗೊತ್ತಿಲ್ಲ. ನೀನ್ ಇನ್ನ ವಯಸ್ಸಿನಾಗೆ ಚಿಕ್ಕವಳು, ನಾನು ಅನುಭವಿಸ್ತಿ, ವಯಸ್ಸಾಗೈತೆ, ಸುಮ್ಮನೆ ನನ್ನ ಮಾತು ಕೇಳು. ಎಲೆಕ್ಷನ್ ಗಿಲೆಕ್ಷನ್ ನಮಗೆ ಆಗ್ ಬರಲ್ಲ. ಹಾ, ಸುಮ್ಮನೆ ಮನೆಗೆ ಕೆಲಸ ಮಾಡ್ಕೊಂಡು ಹೊಲದ ಕೆಲಸ ನೋಡ್ಕೊಂಡು ಇರೋದ್ ಕಲ್ತ್ಕ. ಈ ಎಲೆಕ್ಷನ್ ಗಿಲೆಕ್ಷನ್ ಅಂತನ ಹೋದ್ರೆ ನಾನ್ ಸುಮ್ನಿರಲ್ಲ ನೋಡು. ಹಾ, ಅಷ್ಟೇನೆ. ಓ, ಅಲ್ಲ, ಹೆಂಗ್ ಮಾತಾಡ್ತಾರೆ ಗೊತ್ತಾ ಎಲೆಕ್ಷನ್ ನಿಂತ್ಕೊಂಡ್ರೆ? ಹಾ, ಅಯ್ಯೋ ಅತ್ತೆ, ವಯಸ್ಸೇನ್ ಲೆಕ್ಕಕ್ಕೆ ಬರಲ್ಲ, ಧೈರ್ಯವಾಗಿ ಹೋರಾಡಿದ್ರೆ ಗೆಲ್ಬೋದು. ಗೆದ್ದು ನಾನು ತೋರಿಸ್ತೀನಿ, ಈ ನಿಮ್ಮ ಗೌರವನ ಇನ್ನೂ ಜಾಸ್ತಿ ಆಗಂಗ್ ಮಾಡ್ತೀನಿ. ಕೆಂಚಮ್ಮನ್ ಸೊಸೆ ಎಲೆಕ್ಷನ್ ನಿಂತು ಗೆದ್ದಿದಾಳಂತೆ, ಮೆಂಬರ್ ಆಗವಳಂತೆ ಅಂತನ ಎಲ್ರೂ ಮಾತಾಡ್ಕೋಬೇಕು. ನಿಮ್ಮ ಸಂಬಂಧಿಕರು, ನಮ್ಮ ಸಂಬಂಧಿಕರು, ಊರಿನ ಜನ ಎಲ್ರೂ. ಆ ಥರ ಮಾಡ್ತೀನಿ, ನೀವೇನು ಎದ್ರಕಮಕ್ ಹೋಗ್ಬೇಡಿ, ಸುಮ್ಮನೆ ಇರಿ. ಮರ್ಯಾದೆ ಹೋಗುವಂತ ಕೆಲಸ ಏನು ಅಲ್ಲ ಇದೇನು. ಹಾ, ನಾವೇನೇನು ಕಳ್ತನ ಮಾಡ್ತಾ ಇಲ್ಲ ಅಥವಾ ದರೋಡೆ ಮಾಡ್ತಾ ಇಲ್ಲ. ಎಲೆಕ್ಷನ್ಗೆ ನಿಲ್ಬೇಕು. ಹ್ಮ್, ಬೇಡಮ್ಮ, ಬೇಡ, ಬೇಡವೇ ಬೇಡ.
ಅಯ್ಯೋ ಕೆಂಚಿಂದ ಅಕ್ಕ, ಎಲೆಕ್ಷನ್ ನಿಲ್ಲೋದು ಬೇಡ ಅಂತ ಹೇಳ್ತಾ ಇದ್ದೀರಾ? ಬೇಡ ಅಂತ ಹೇಳಿದ್ರೆ ಅಷ್ಟೇ. ಇಲ್ಲಿ ಹೆಂಗಸರಿಗೆ ಯಾರು ಮರ್ಯಾದೆನೇ ಕೊಡಲ್ಲ. ಗೆದ್ದು ಹೋಗಿ ಅಲ್ಲಿ ಪಂಚಾಯತಿಲಿ ಹೆಣ್ಮಕ್ಳು ಪರವಾಗಿ ಮಾತಾಡ್ಲಿಕ್ಕೆ ಯಾರಾದ್ರೂ ಒಬ್ರು ಎಲೆಕ್ಷನ್ ನಿಲ್ಲೇಬೇಕು. ನಿಮ್ದು ಬೇಡ ಅಂತ ಹೇಳ್ಬೇಡಿ, ಸುಮ್ಮನೆ ಇರಿ. ಲಕ್ಷ್ಮಿಂದ ಅಕ್ಕ ನಿಲ್ಲಿಕ್ಕೆ ಒಪ್ಕೊಂಡಿದ್ದಾರೆ, ಸೀನುಂದ ಅಣ್ಣ ಕೂಡ ಒಪ್ಕೊಂಡಿದ್ದಾರೆ. ನಿಮ್ದು ಯಾಕೆ ಬೇಡ ಅಂತ ಹೇಳ್ತಾ ಇದ್ದೀರಾ? ಹೆಂಗೆ ಆಗುತ್ತೆ ಎಲೆಕ್ಷನ್ಗೆ ನಿಂತ್ರೆ? ಹಾ, ಸುಮ್ಮನೆ ಒಪ್ಕೊಳ್ಳಿ. ನಮ್ದು ಎಲ್ಲ ಇದೀವಲ್ಲ, ಎಲ್ರೂ ಸಪೋರ್ಟ್ಗೆ ಮಾಡಿ ಲಕ್ಷ್ಮಿ ಅಕ್ಕಗೆ ಗೆದ್ದೆ ಗೆಲ್ಲಿಸ್ತೀವಿ. ಹಾ
ಕೆಂಚಮ್ಮ, ಎಲೆಕ್ಷನ್ ನಿಲ್ಲೋದ್ರಿಂದ ಏನು ಮರ್ಯಾದೆ ಹೋಗೋಂಥದ್ದೇನು ಅಲ್ಲ. ಗೆದ್ರೆ ನಮ್ಮ ಊರು ಉದ್ಧಾರ ಮಾಡ್ತಾಳೆ, ಸೋತ್ರೆ ಏನು ಒಂದು ಅನುಭವ ಆಗುತ್ತೆ. ಎಲೆಕ್ಷನಿಗೆ ನಿಂತ್ರೆ ಹೆಂಗಿರುತ್ತೆ ಏನು ಎತ್ತ ಅಂತಾನ ಅಷ್ಟೇನೆ ಬಿಡು, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಸೋಲ್ತಾಳೆ ಅಂತ ನನಗೇನು ಅನ್ಸಲ್ಲಮ್ಮ, ಗೆದ್ದೆ ಗೆಲ್ತಾಳೆ ಅಂತ ಅನ್ಸುತ್ತೆ. ಲಸ್ಮಕ್ಕ ಊರಿನ ಜನಗಳನ್ನ ಸಂಪಾದನೆ ಮಾಡಿರೋದೇ ಇದಕ್ಕೆ ನೋಡಿದ್ರೆ. ಹಾ, ಎಲ್ಲರೂ ಒಳ್ಳೆ ಮಾತೇ ಆಡ್ತಾರೆ, ಲಸ್ಮಕ್ಕನ್ ಗೆಲ್ಲಿಸ್ಬೇಕು ಈ ಸಲ ನಿಲ್ಸಿ ಅಂತಾನ. ಹಾ, ನಾವೆಲ್ಲ ಹೆಂಗ ಮಾಡಿ ಒಪ್ಸಿದ್ರೆ ಸೀನಪ್ಪನು ಲಸ್ಮಕ್ಕನು, ನೀನ್ ಇಲ್ಲಿ ನೋಡಿರೆ ಬೇಡ ಅಂತ ಹೇಳ್ತಾ ಇದೆಯಲ್ಲೇ ಮರೆಗಿತ್ತಿ, ಸುಮ್ನಿರು, ನಿನಗೂ ಗೊತ್ತಾಗಲ್ಲ ನಿನ್ಗೆ.
ನನಗೆ ಗೊತ್ತು, ಇದೆಲ್ಲ ನಾನ್ ನಿಮ್ ಕುಮ್ಮಕ್ಕಿಂದಾನೇನೆ ಇವಳು ಹಿಂಗೆ ಆಡ್ತಾ ಇರೋದು, ಆ ಸೀನಪ್ಪನ ಒಪ್ಕೊಂಡಿರೋದು ಅಂತ. ಗುಂಡಜ್ಜಿ, ಎಲೆಕ್ಷನ್ಗೆ ನಿಲ್ಲಂಗಿದ್ರೆ ನೀನು ನಿನ್ ಸೊಸೆನೋ ನಿಂತ್ಕೊಳ್ರಿ. ಅದ್ ಬಿಟ್ಬಿಟ್ಟು ನಮ್ಮನೆ ಯಾಕೆ ಹಾಳು ಮಾಡಕ್ ಬರ್ತಾ ಇದ್ದೀರಾ? ಇವಳಿಗೆ ಇಲ್ಲ ತಲೆ ಕೆಡಿಸಿ. ಹಾ,
ಅಯ್ಯೋ, ನಾನು ವಯಸ್ಸಾಗೈತೆ, ನಾನು ಓಡಾಡಕ್ಕಾಗಲ್ಲ. ನನ್ನ ಸೊಸೆ ಅದು ಪೆದ್ ಮುಂಡೆದು, ಅದಕ್ಕೇನು ಗೊತ್ತಾಗಲ್ಲ. ಹಾ, ಅದನ್ನ ನಿಲ್ಸಿದ್ರೆ ಯಾರು ಓಟ್ ಹಾಕ್ತಾರೆ ಹೇಳು? ಲಸ್ಮಕ್ಕ ಒಂದಿಟ್ಟು ಓದ್ಕೊಂಡಿದ್ದಾಳೆ, ಬುದ್ಧಿವಂತೆ, ಯಾರ ತ ಹೆಂಗ್ ಮಾತಾಡ್ಬೇಕಂತ ಗೊತ್ತೈತೆ, ಜನಗಳಿಗೆ ಹೆಂಗ್ ಒಳ್ಳೆ ಕೆಲಸ ಮಾಡಬೇಕು, ಯಾರ ಯಾವನ ಕೆಟ್ಟ ಕೆಲಸ ಮಾಡಿರಿ ಹೆಂಗೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂಥದ್ದೆಲ್ಲನ ಚೆನ್ನಾಗಿ ಧೈರ್ಯವಾಗಿ ಎದುರಿಸ್ತಾಳೆ ಅಂತನ ಇವಳನ್ನ ನಿಲ್ಸಿದೀವಿ ಅಷ್ಟೇನೆ. ಹಾ, ನಾವೇನೇನು ಇವಳನ್ನ ತ ಮುಂದಕ್ಕೆ ತಳ್ಳಿ ಅವಮಾನ ಮಾಡಬೇಕು, ಮರ್ಯಾದೆ ಕಳಿಬೇಕು ನಿಮ್ಮ ಮನೇದ ಅಂತ ಅಲ್ಲ. ಹಾ, ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ, ಸುಮ್ಮನೆ ಇರೋದ್ ಕಲ್ತ್ಕ. ಹಾ,
ನೀವೇನೇ ಹೇಳಿದ್ರು ಅಷ್ಟೇ ಕಣ್ಗುಂಡಮ್ಮ, ನಾನಂತೂ ಇವಳು ಎಲೆಕ್ಷನ್ ನಿಲ್ಲಕ್ಕೆ ಬಿಲ್ಕುಲ್ ಒಪ್ಕಮಲ್ಲ. ಹಾ, ಅಷ್ಟೇನೆ. ಅದು ಆ ಸಾವಕಾಶಿದ್ದಪ್ಪನ ಎದುರಿಗೆ ನಿಂತ್ಕೊಂಡು ಗೆಲ್ಲಕ್ಕಾಗುತ್ತಾ? ಹಾ, ಮಸ್ತಾಗಿ ದುಡ್ಡು ಐತೆ ಅವನಿಗೆ, ಗೆಲ್ತಾನ ಅವನು ದುಡ್ಡು ಚೆಲ್ಲಿ. ಹಾ, ಈ ಜನಗಳೇನೋ ಒಂದೀಟು ಎಣ್ಣೆ ಕೊಡ್ಸಕ್ಕೆ ಒಂದು ಐವತ್ತ ನೂರ ದುಡ್ಡು ಕೊಟ್ರೆ ಎಲೆಕ್ಷನ್ ಓಟ್ ಹಾಕ್ಬಿಡ್ತಾರೆ. ಹಾ, ನಿನಗೆ ಗೊತ್ತಿಲ್ಲದೆ ಇರೋದೇನು? ಹಾ, ಇದೇನು
ಅಲ್ಲ, ಅದೇನೋ ನಿಜಾನೇ, ಆದ್ರೂ ಒಂದ್ಸಲ ಪ್ರಯತ್ನ ಪಟ್ಟು ನೋಡೋಣ. ಹಾ, ಏನು ಸೋತ್ರೆ ಏನು ನಿನ್ ಮರ್ಯಾದೆ ಏನು ಹೋಗಲ್ಲ ಕಣಮ್ಮ. ಕೆಂಚಮ್ಮ, ಅರ್ಥ ಮಾಡ್ಕೋ. ಲಸ್ಮಕ್ಕ ಒಂದಿಟ್ಟು ಬುದ್ಧಿವಂತೆ ಅಂತ ಎಲ್ರಿಗೂ ಗೊತ್ತು, ಒಳ್ಳೆ ಕೆಲಸ ಮಾಡ್ತಾಳೆ ಅಂತಾನೂ ಗೊತ್ತು. ಹಾ, ದುಡ್ಡಿಗೋಸ್ಕರ ಆಸೆ ಪಡೋಳಲ್ಲ ಅಂತ ಗೊತ್ತು. ಈ ಊರಿಗೆ ನಾನು ರಸ್ತೆ ಮಾಡ್ಸೋದು, ನೀರಿನ ವ್ಯವಸ್ಥೆ ಮಾಡ್ಸೋದು, ಹುಡುಗರಿಗೆ ಇಸ್ಕೂಲ್ ಪಸ್ಕೂಲ್ಗೆ ಟೀಚರ್ನ ಕರ್ಸೋದು ಅಂತದೆಲ್ಲ ಒಳ್ಳೆ ಕೆಲಸ ಮಾಡ್ತಾಳೆ ಅಂತನ ಎಲ್ಲರೂ ಮಾತಾಡ್ಕೊಂತ ಇದಾರೆ ಹೆಂಗಸ್ರು ಎಲ್ಲನ. ಹಾ, ಏನ್ ಮಾಡ್ತೀವಿ, ಎಲ್ಲ ಯಾರು ಒಳ್ಳೆಯವ್ರು ಇರ್ಲಿಲ್ಲ ಇಷ್ಟು ವರ್ಷನ, ಅದಕ್ಕೆ ದುಡ್ಡು ಇಸ್ಕೊಂಬರು ಮಾಡಾರ, ನಮ್ಗೆ ಏನು ತಲೆ ಕೆಡ್ಸ್ಕೊಂಡು ಅಂತನ. ಈಗ ಎಲ್ಲರೂ ಬುದ್ಧಿವಂತರಾಗ್ಯವ್ರೆ, ನೀನೇನ್ ಚಿಂತೆ ಮಾಡಬೇಡ, ಸುಮ್ಮನೆ ಇರೋದ್ ಕಲ್ತ್ಕ. ಹಾ,
ಹೌದತ್ತೆ, ನನಗೂ ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಒಂದು ಅವಕಾಶ ಸಿಕ್ಕರೆ ಯಾಕೆ ಬೇಡ ಅಂತೀರಾ ಹೇಳ್ರಿ? ಹಾ, ನನಗೆ ಈ ಏನೋ ತಿಳಿದ ಮಟ್ಟಿಗೆ ನಾನೊಂದಿಷ್ಟು ಓದ್ಕೊಂಡಿದ್ದೀನಿ, ಒಂದಿಷ್ಟು ಎಲ್ಲಾದ್ರೂ ಹೆಂಗ್ ಮಾತಾಡ್ಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ. ಆದ್ರಿಂದ ಜನಗಳಿಗೆ ಒಂದ್ ಸ್ವಲ್ಪ ನಂಬಿಕೆ ಇದೆ. ನನಗೂ ನನಗೆ ನಾನು ನಿಂತ್ಕೊಂಡ್ರೆ ಗೆಲ್ತೀನಿ ಅಂತ ಅನ್ಸುತ್ತೆ. ನೀನೇನ್ ಚಿಂತೆ ಮಾಡ್ಬೇಡತ್ತೆ, ನಮ್ಮ ಮರ್ಯಾದೆ ಹೋಗೋ ಅಂತ ಕೆಲಸ ಮಾಡಲ್ಲ ನಾನು, ದುಡ್ಡನ್ನು ಕಳಿಯಲ್ಲ. ಹಾ, ಯಾರಿಗೂ ಏನ್ ನಾನೇ ದುಡ್ಡು ಕೊಟ್ಟು ಓಟ್ ಹಾಕ್ರಿ ಅಂತ ಕೇಳಲ್ಲ. ನಿಯತ್ತಾಗಿ ನಾನು ಏನ್ ಕೆಲಸ ಮಾಡ್ತೀನಿ, ಗೆದ್ರೆ ಏನೇನ್ ಮಾಡ್ಕೊಡ್ತೀನಿ ಜನಗಳಿಗೆ, ಈ ಊರಿಗೆ ಏನ್ ಮಾಡ್ತೀನಿ ಅಂತನ ಎಲ್ಲ ನಾ ಹೇಳ್ತೀನಿ. ಅದ್ರ ಮೂಲಕ ನಾನು ಓಟ್ ಹಾಕಿಸ್ಕೊಂಡು ಗೆಲ್ತೀನಿ. ಹಾ, ಅದನ್ನೆಲ್ಲ ಹೇಳಿದ್ರೆ ಜನಗಳು ಕೇಳ್ತಾರ. ಹಾ, ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಟು ಬಿಡ್ತಾರೆ ಅಷ್ಟೇನೆ. ಎಲ್ಲ ದಡ್ಡನ ಮಗನವು ದುಡ್ಡಿಗೆ ಆಸೆ ಪಡೋರು ಇಲ್ಲಿರೋರೆಲ್ಲನ. ಹಾ, ಅಯ್ಯೋ ಕೆಂಚಿಂದ ಹಕ್ಕ, ಯಾರೋ ಒಬ್ರು ದುಡ್ಡಿಗೆ ಆಸೆ ಪಡ್ತಾರೆ ಅಂತ ಎಲ್ರೂ ಅದೇ ತರ ಅಂತ ತಿಳ್ಕೊಬೇಡಿ. ಹಾ, ಸುಮ್ನೆ ಇರಿ. ಎಲ್ರೂ ಯಾಕೆ ಆ ತರ ಕೀಳಾಗಿ ಮಾತಾ ಮತ್ತೆ ಹಾಡ್ತಾ ಇರ? ಕೂಲಿ ಮಾಡ್ಕೊಂಡು ತಿಂದ್ರು ನಿಯತ್ತಾಗಿರೋರು ತುಂಬಾ ಜನ ಇದ್ದಾರೆ. ಆದ್ರೆ ಏನ್ ಮಾಡೋದು, ನಿಯತ್ತಾಗಿರೋ ಇವರು ರಾಜಕೀಯದವರು ಯಾರು ಇಲ್ಲ ಎಲೆಕ್ಷನ್ ನಿಲ್ಲೋರು. ಅದಕ್ಕೆ ಎಲ್ರು ಬೈಕೊಂಡ್ ಸುಮ್ನೆ ಹಾಕ್ತಾರೆ ಅಷ್ಟೇ. ಲಕ್ಷ್ಮಿ ಹಾಕೊಂಡ್ ಅಂತವ್ರು ಮುಂದೆ ಬಂದ್ರೆ ಎಲ್ರು ಸಪೋರ್ಟ್ಗೆ ಮಾಡ್ತಾರೆ. ಹಾ,
ಏನಾಯ್ತು ಗುಂಡಜ್ಜಿ? ಓ ಸೀನಪ್ಪ, ಒಂದೇನಪ್ಪ ಒಳ್ಳೆ ಟೈಮಿಗೆ ಬಂದಿದ್ಯಾ ನೋಡು. ಆ ನಿಮ್ಮ ಅಮ್ಮಾಯಿ ನೋಡಲ್ಲಿ, ನಾವೆಲ್ಲ ಹೆಂಗೋ ಒಪ್ಸಿ ಸಿ ಲಸ್ಮಾಕುನ್ನ ಎಲೆಕ್ಷನಿಗೆ ನಿಲ್ಸಾನ ಹೆಸರು ಕೊಟ್ಟು ಬರಕ್ ಹೋಗೋಣ ನಾಳಿಕೆ ಅಂತ ನಾವ್ ಹೇಳಕ್ ಬಂದ್ರೆ ನಿಮ್ಮ ಅಮ್ಮಾಯಿ ನೋಡಿದ್ರೆ ಯಾವುದೇ ಕಾರಣಕ್ಕೂ ಎಲೆಕ್ಷನಿಗೆ ನಿಲ್ಲಕ್ ಬಿಡಲ್ಲ ನಾನು ಅಂತ ಹೇಳಿ ಆಟ ಹಿಡ್ಕೊಂಡ್ ಕೂಕೊಂಡವಳು. ನೀನಾದ್ರೂ ಹೇಳ್ಬರಪ್ಪ ನಿಮ್ಮ ಅಮ್ಮಾಯಿಗೆ. ಹಾ ಯಮ್ಮೋಯ್, ಸುಮ್ಮನೆ ಇರ್ತೀಯಾ? ಹಾಂ, ಎಲೆಕ್ಷನ್ ಗೆದ್ರೆ ಒಳ್ಳೆ ಕೆಲಸನೂ ಮಾಡ್ಬೋದು, ಹಾಂ, ಒಂದು ಒಳ್ಳೆ ಹೆಸರು ಬರುತ್ತೆ. ಹಾಂ, ಅವಾಗ ಏನಾದ್ರೂ ಯಾರಿಗಾನ ಮೋಸ ಆಗಿದ್ರು ಎಲ್ಲ ನ್ಯಾಯ ಕೊಡಿಸ್ತಾಳೆ ನನ್ನ ಹೆಂಡತಿ. ಹಾಂ, ಗೆದ್ರೆ.
ಓ, ನೀನು ಎಂಟಿನ ಎಲೆಕ್ಷನ್ ನಿಲ್ಲಿಸ್ಬಿಟ್ಟು ಅಲ್ಲೇನೋ ಗಂಟು ಬರುತ್ತೆ ಅಂತ ಕಾತ್ಕೊಂಡಿದ್ದೀಯೇನು? ಯಾತು ಬರಲ್ಲ ಅಲ್ಲಿ. ಹಾ
ಅಮ್ಮ, ಹಂಗೆ ಅಷ್ಟೊಂದು ಇದ್ರಾಗ ಮಾತಾಡಬೇಡ, ಸುಮ್ಮನಿರೋದ್ ಕಲ್ತ್ಕ. ಹಾಂ, ನೀನೊಬ್ಳು ನೀನು.
ಇನ್ಯಾರಾದ್ರೂ ಗಂಡ್ಸಂತಾರೇನೋ? ಅಲ್ಲ, ಹೆಂಡ್ತಿನ ಎಲೆಕ್ಷನ್ ನಿಲ್ಸಿ ಇವನು ಓಡಾಡ್ತಾನೆ ಹೆಂಡ್ತಿ ಹಿಂದೆ, ಹೆಂಡ್ತಿ ಗುಲಾಮ ಅಂತಾನ ಎಲ್ಲರೂ ನಿನ್ನ ಆಡ್ಕೊಂತಾರೆ. ಹಾ, ಅದೇನಾದ್ರೂ ಗೊತ್ತೈತಾ ನಿನ್ಗೆ? ಅಯ್ಯೋ ಅತ್ತೆ, ಹಂಗ್ ಮಾತಾಡೋರೆಲ್ಲನ ಹಿಂದೆ ಕೆಳೆಯಕ್ಕೋಸ್ಕರ ಆ ತರ ಮಾತಾಡ್ತಾರೆ ಅಷ್ಟೇನೆ. ಹಿಂಗ್ ಮಾತಾಡಿದ್ರೆ ಅವನಿಗೆ ಸಿಟ್ಟು ಬರುತ್ತೆ, ಹೆಂಡ್ತಿನ ಎಲೆಕ್ಷನ್ ನಿಲ್ಸಲ್ಲ ಅಂತ ಹೇಳಿ ಅವಮಾನ ಮಾಡಕ್ಕೆ ಆ ತರ ಎಲ್ಲ ಮಾತಾಡ್ತಾರೆ. ಅವಕ್ಕೆಲ್ಲ ಮಾತ್ಕೆಲ್ಲ ತಲೆ ಕೆಡಿಸ್ಕೊಂಡಿದ್ರೆ ನಾವು ಜೀವನದಾಗ ಮುಂದೆ ಬರಕ್ಕೆ ಯಾವುದೇ ರೀತಿಲೂ ಸಾಧ್ಯನೇ ಇಲ್ಲ. ಹಾ, ಯಾರಾದ್ರೂ ಮುಂದಕ್ಕೆ ಹೋಗ್ತಾರೆ ಅಂದ್ರೆ ಏನಾರ ಒಂದ್ ಕೊಂಕ್ ಮಾತಾಡೋದು, ಈ ತರ ಎಲ್ಲ ಅವಮಾನ ಮಾಡೋದು, ಹಂಗೆ ಹಿಂಗೆ ಅಂತ ಹೇಳಿ ಹಿಂದೆ ಕೆಳೆಯಕ್ ನೋಡ್ತಾರೆ. ಅದಕ್ಕೆ ತಲೆ ಕೆಡಿಸ್ಕೊಂಡಿದ್ರೆ ನಾವ್ ಹಿಂಗೆ ಎದ್ರಕೊಂಡ್ ಮನೇಲೇ ಕೂತ್ಕೊಂಡಿರ್ಬೇಕಾಗುತ್ತೆ. ಅದೇನೋ ಹೇಳ್ತಾರಲ್ಲ, ಧೈರ್ಯಂ ಸರ್ವತ್ರ ಸಾಧನಂ ಅಂತನ, ಆ ತರ ಧೈರ್ಯ ಮಾಡಿ ಮುಂದೆ ಹೋದ್ರೇನೆ ಏನಾದ್ರೂ ಸಾಧನೆ ಮಾಡಕ್ಕಾಗೋದು. ಎದ್ರಕೊಂಡು ಅದಾಗುತ್ತೆ ಇದಾಗುತ್ತೆ ಮರ್ಯಾದೆ ಹೋಗುತ್ತೆ ಅಂತ ನಾ ಕೂತ್ಕೊಂಡಿದ್ದೆ ಯಾ ಏನು ಮಾಡಕ್ಕಾಗಲ್ಲ. ಹಾ, ಸುಮ್ನೆ ಇರಿ. ಏನ್ ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ. ಏನಾದ್ರೂ ಮಾಡ್ಕೊಳಪ್ಪ, ನಿನ್ನಿಷ್ಟ, ನಿನ್ನ ಮರ್ಯಾದೆನೇ ಹೋಗೋದು. ಹಾ, ನನಗಂತೂ ಇಷ್ಟ ಇಲ್ಲಪ್ಪ ಈ ಎಲೆಕ್ಷನ್ ಪಲೆಕ್ಷನ್ ಎಲ್ಲನ. ಹಾ, ಸುಮ್ಮನೆ ನಮ್ಮ ಪಾಡಿಗೆ ನಾವು ಹೊಲ್ದಾಗ ಕೆಲಸ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇರೋದು ನೋಡ್ಬೇಕು. ಹಾ, ನಮ್ಗೆ ಯಾಕೆ ಬೇಕು ಇಂಥದ್ದೆಲ್ಲನ? ಅದೆಲ್ಲ ಇರೋರ್ಗಷ್ಟೇ ಎಲೆಕ್ಷನ್ ಗಿಲೆಕ್ಷನ್. ಅಯ್ಯೋ ಕೆಂಚಮ್ಮ, ಅದೆಲ್ಲ ನಿನ್ ಭ್ರಮೆ. ಇರೋರ್ಗೆ ಇರೋರ್ಗೆ ಅಂತಾನ ಅಲ್ಲೇನು ಎಲೆಕ್ಷನ್ನರೇನು ಸಾವಿರಾರು ಗಟ್ಲೆ ದುಡ್ಡುನು ಕಟ್ಟಿಸ್ಕಮಲ್ಲ. ಏನು ನಿನ್ಗೆ ಎಲೆಕ್ಷನ್ ನಿಲ್ಲಕ್ಕೆ ಧೈರ್ಯ ಮಾಡಿ ಮುಂದೆ ಹೋಗ್ಬೇಕಷ್ಟೇ. ಲಸ್ಮ ಕೇಳ್ದಂಗೆ ಧೈರ್ಯ ಇರಬೇಕು. ಏನಾದ್ರೂ ಮುಂದೆಗೆ ಹೋಗಿ ಮಾಡ್ತೀನಿ ಅನ್ನೋರ್ಗೆ ಅವರಿಗೆ ನೀನು ಬೆಂಬಲವಾಗಿರ್ಬೇಕು. ಹಿಂಗೆ ಹಿಂದೆ ಕೇಳಿಬಾರ್ದು, ಸುಮ್ಮನಿರು.
ಹೋಗು ಹೋಗು, ಏನಾದ್ರು ಕೆಲಸ ಇದ್ದೆ ಮಾಡೋಗು, ನಾವೆಲ್ಲ ನಾ ಗೆಲ್ಲಿಸ್ಕೊಂಬತ್ತೀವಿ.
ಹೌದೌದು, ಗೊತ್ತಾಗುತ್ತೆ ಗೆಲ್ತಾಳೋ ಸೋಲ್ತಾಳೋ ಅಂತನ. ಇವಾಗ ಗೊತ್ತಾಗಲ್ಲ, ಸೋತ್ಮೇಲೆ ಗೊತ್ತಾಗುತ್ತೆ, ಅವಾಗ ಬಾಯಿ ಬಡ್ಕೋಬೇಕಾಗುತ್ತೆ. ಮಾತು ಯಾರು ಕೇಳ್ತಾರೆ? ಈಗ ಗೊತ್ತಾಗಲ್ಲ, ಮರ್ಯಾದೆ ಹೋಗುತ್ತಲ್ಲ ಸೋತಾಗ, ಅವಾಗ ಗೊತ್ತಾಗುತ್ತೆ ಇವನಿಗೆ. ಹಾ ರೀ, ಏನ್ರಿ ಅತ್ತೆ ಹಿಂಗ್ ಮಾತಾಡೋಯ್ತು, ಈಗ ಏನ್ ಮಾಡೋಣ ನಾನು? ಹಾ
ಅಮ್ಮನ ಬಗ್ಗೆ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅದೇನು ತಯಾರಿ ಮಾಡ್ಕೋಬೇಕೆಲ್ಲ ತಯಾರಿ ಮಾಡ್ಕೊಂಡೆಲ್ಲ ಜೋಡಿಸ್ಕೊಂಡು ನಡಿ, ನಾನು ಬರ್ತೀನಿ. ಹೆಸರು ಕೊಟ್ಟು ಬರೋಣ ನಾಳೆನೆ.
ಕಣೆ ಲಸ್ಮಕ್ಕ, ಹೆಸರು ಕೊಟ್ಟು ಬರೋಣ. ಹಾ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಗೆದ್ದೇ ಗೆಲ್ತೀಯ, ನಾವಿದೀವಿ. ಹಾ.
ಹೋಗೀಗ ಕಾಪಿ ಕಾಸ್ಕೊ ಬರೋಗು.
ಸರಿ ಆಯ್ತು ರೀ, ನೀವ್ ಹೆಂಗೋ ನೀವು ಒಪ್ಕೊಂಡಿದ್ದೀರಲ್ಲ ಅದಕ್ಕೆ ನಾನು ನಿಂತ್ಕೊಂತ ಇದ್ದೀನಿ. ನೀವು ಒಪ್ಕೊಂಡಿಲ್ಲ ಅಂದ್ರೆ ನಾನೇನು ಎಲೆಕ್ಷನ್ ಎಲೆಕ್ಷನ್ ನಿಲ್ತಾ ಇರ್ಲಿಲ್ಲ. ಯಾಕೆ ಹೇಳು? ಹಾ, ಮನೇಲಿ ಎಲೆಕ್ಷನ್ ಇಂದ ನಮ್ಮ ಮನೆಗೆ ಯಾಕೆ ಜಗಳ ಮಾಡ್ಕೊಂಬೋದು ಅಂತ ಸುಮ್ಮನೆ ಆಗ್ತಿದ್ದೆ. ನೀವ್ ಹೆಂಗೋ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತನ ಒಪ್ಕೊಂಡಿದ್ದೀನಿ ಅಷ್ಟೇನೆ. ಹಾ.
ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.